ಸರ್ಕಾರಿ ಶಾಲಾ ಆವರಣವನ್ನು ಸ್ವಚ್ಛತೆಗೊಳಿಸುವ ವಿಚಾರದಲ್ಲಿ ಗ್ರಾಮದ ಸ್ತ್ರೀಶಕ್ತಿ ಗುಂಪಿನ ಮಹಿಳೆ ಮತ್ತು ಪಂಚಾಯಿತಿ ಸದಸ್ಯನ ಮಧ್ಯೆ ನಡೆದ ಜಗಳದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಹಿಳಾ ಠಾಣೆಯಲ್ಲಿ ದೂರು ಕೊಟ್ಟರೂ ಕ್ರಮ ಜರುಗಿಸಿಲ್ಲ ಎಂದು ಮಹಿಳೆಯ ಪರವಾಗಿ ಗ್ರಾಮದ ಸ್ವಸಹಾಯ ಸಂಘದ ಮಹಿಳೆಯರು ಪಂಚಾಯಿತಿ ಸದಸ್ಯನ ಮನೆ ಮುಂದೆ ಧರಣಿ ನಡೆಸಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿರುವಂತಹ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಲಿಂಗಶೆಟ್ಟಿಪುರದ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಈ ಹಿಂದೆಯೇ ಪಂಚಾಯಿತಿ ಸೈಟ್ಗಳನ್ನು ಮಾರಾಟ ಮಾಡುತ್ತಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಸ್ ದಾಖಲಾಗಿತ್ತು. ಆದರೆ ಈಗ ಮತ್ತೆ ಮಹಿಳೆಯರ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮನೆಯ ಮುಂದೆ ಪ್ರತಿಭಟನೆ ಮಾಡುವ ನೆಪದಲ್ಲಿ ಮತ್ತೆ ಮಹಿಳೆಯರ ಮೇಲೆ ತನ್ನ ಗದಾ ಪ್ರಹಾರವನ್ನ ತೋರಿಸಿ ದೌರ್ಜನ್ಯ ಎಸಗಿದ್ರಿಂದ ಈ ಮಹಿಳೆ ಪ್ರಜ್ಞೆ ತಪ್ಪಿ ಆಸ್ಪತ್ರೆ ಸೇರಿದ್ದಾರೆ. ಇನ್ನು ಘಟನೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗ ಎಂದು ಹೇಳಿಕೊಂಡಿರುವ ವ್ಯಕ್ತಿಯಿಂದ ನಡೆದಿದೆ ಎಂಬುದು ಮತ್ತೊಂದು ಆರೋಪವಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕು ಲಿಂಗಶೆಟ್ಟಿಪುರದಲ್ಲಿ ಈಶಾ ಸನ್ನಿಧಿಯಿಂದ ನಡೆಸುವ ಗ್ರಾಮೋತ್ಸವ ಕ್ರೀಡಾ ಸ್ಪರ್ಧೆ ನಡೆಸಲು ಅದೇ ಗ್ರಾಮದ ಸರ್ಕಾರಿ ಶಾಲಾ ಕಾಂಪೌಂಡ್ ಅನ್ನ ಸ್ವಚ್ಛಗೊಳಿಸುವ ವೇಳೆ ಪ್ರತ್ಯಕ್ಷನಾದ ಆವಲಗುರ್ಕಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮಂಜುನಾಥ್ ಎಂಬುವರು ತನ್ನ ಹೆಂಡತಿ ಪದ್ಮಾರೊಂದಿಗೆ ಸ್ವಚ್ಛಗೊಳಿಸುತ್ತಿದ್ದ ಗ್ರಾಮದ ರಮ್ಯಕೃಷ್ಣವೇಣಿ ಎಂಬ ಮಹಿಳೆ ಮೇಲೆ ನೀನ್ಯಾರು ಇದೆಲ್ಲ ಮಾಡಿಸೋಕೆ, ನನಗೆ ಹೇಳದೆ ಮಾಡಿಸುತ್ತೀಯ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಗೆ ಕೆನ್ನೆ ಒಡೆದು ಹಲ್ಲೆ ಮಾಡಿದ್ದಾನೆ. ಈತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮಹಿಳಾ ಠಾಣೆಯಲ್ಲೂ ದೂರು ಕೊಟ್ಟಿದ್ದರೂ ಕ್ರಮ ಜರುಗಿಸಿಲ್ಲ ಎಂದು ಕೃಷ್ಣವೇಣಿ ಜೊತೆಗೂಡಿದ ಅದೇ ಗ್ರಾಮದ ಮಹಿಳೆಯರು, ರೈತ ಸಂಘದ ಮುಖಂಡರು ಪಂಚಾಯಿತಿ ಸದಸ್ಯ ಮಂಜುನಾಥ್ ಮನೆ ಬಳಿಯೇ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಮಂಜುನಾಥ್ ಸಹ ತನ್ನ ಹೆಂಡತಿಯೊಂದಿಗೆ ಪ್ರತಿಧರಣಿಗೆ ಕುಳಿತಿದ್ರು. ಪ್ರತಿಭಟನೆಯಲ್ಲಿ ಕುಳಿತ ರಮ್ಯಾ ಮಂಜುನಾಥ್ ಸದಸ್ಯನಾದಾಗಿನಿಂದಲೂ ಗ್ರಾಮಸ್ಥರಿಗೆ ಕಿರುಕುಳ ಕೊಡುತ್ತಾ ಬಂದಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಸೊಂಟದ ಕೆಳಗಿನ ಭಾಷೆ ಬಳಸಿ ಮಾತನಾಡಿದ್ದಾರೆ. ಆತ ಅಧ್ಯಕ್ಷನಾದ ವೇಳೆ ಈಶಾ ಭಾಗದಲ್ಲಿ ಪಂಚಾಯಿತಿ ಜಮೀನನ್ನೇ ಮಾರಾಟ ಮಾಡಿಕೊಂಡು ನುಂಗಿ ನೀರು ಕುಡಿದಿದ್ದಾರೆ. ಲಿಂಗಶೆಟ್ಟಿಪುರ ಗ್ರಾಮದ ಸುತ್ತಮುತ್ತ ಸರ್ಕಾರಿ ಜಮೀನು ಕಬಳಿಸಲು ಹುನ್ನಾರ ನಡೆಸಿದ್ದಾರೆ. ಶಾಲೆಗೆ ಹೋಗುವ ರಸ್ತೆ ದುರಸ್ತಿಗೂ ಅಡ್ಡಿಯಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಯಾಕಂದರೆ ಅವರು ಅಧಿಕಾರ ಇರೋರು ಏನ್ ಬೇಕಾದ್ರೂ ಮಾಡ್ಬೋದು, ಹೆಣ್ಣನ್ನ ಹೊಡಿಬೋದು, ಹೆಣ್ಣನ್ನ ಬೈಬೋದು, ಕೆಟ್ಟ ಮಾತುಗಳೆಲ್ಲ ಅನ್ಬೋದು ಸರ್?
ಏನಾಗಿತ್ತು ಘಟನೆ? ಏನಾಗಿತ್ತು?
ಇದು ಏನಾಗಿದೆ ಗೊತ್ತಾ, ಈಶಾ ಫೌಂಡೇಶನ್ ಕಡೆಯಿಂದ ನಮಗೆ ಥ್ರೋಬಾಲ್ ಸ್ಪರ್ಧೆನ ಇಟ್ಟಿದ್ದಾರೆ, ಗ್ರಾಮೋತ್ಸವ ಅಂತ ಹೇಳ್ಬಿಟ್ಟು. ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಗೇಮ್ ಎಲ್ಲ ಆಡೋಣ, ನಾವು ಗೆಲ್ಲೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಮಾತಾಡ್ಕೊಂಡು, ಹೌದು, ಸ್ವಸಹಾಯ ಸಂಘದಿಂದ ನಾವೆಲ್ಲ ಸೇರ್ಕೊಂಡು ಈ ಫೀಲ್ಡನ್ನ ಕ್ಲೀನ್ ಮಾಡಿಸೋಣ.
ಸಂಘದವರು, ಸ್ವಸಹಾಯ ಸಂಘದವರು, ಸ್ವಸಹಾಯ ಸಂಘ ಬರ್ಬೇಕಲ್ಲಿ.
ಮೇಡಮ್ permission,
ಎಲ್ಲಿ ಫೀಲ್ಡ್? ಯಾವ ಫೀಲ್ಡು?
ಇದೆ sir,
ಈ school field sir, school field ಗಿಡಗಳು ಬೆಳೆದೋಗಿದೆ, ಹಾವುಗಳು ಅವು ಇವು ಬರ್ತಾ ಇರ್ತದೆ. ನಾವು ಬೇರೆ ಕಡೆನೂ ಆಡ್ಬೋದು, ಅರ್ಥ ಆಯ್ತಾ? ಬೇರೆ ಕಡೆನೂ ಆಡ್ಬೋದು. ನಾನೇನು ಮಾಡಿದೆ, ಮಕ್ಳಿಗೂ ಅನುಕೂಲ ಆಗುತ್ತೆ, ನಮ್ಮ ಹೆಣ್ಮಕ್ಳಿಗೂ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ನಾವೇನು ಮಾಡಿದ್ವಿ, ಸ್ವಂತ ನಾವು ದುಡ್ಡಿಂದ, ಇವಾಗ ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಲೇಟ್ ಆಗುತ್ತೆ, ಪಂಚಾಯತಿ ಅವ್ರು ಬರೋಷ್ಟೊತ್ತಿಗೆ ನಮ್ಗೆ ಇಲ್ಲಿ ಸ್ಪರ್ಧೆ ಟೈಮೇ ಮುಗ್ದೋಗಿರುತ್ತೆ ಅಲ್ವಾ ಸರ್? ಅದಕ್ಕೋಸ್ಕರ ನಾನೇನು ಸ್ವಂತ ನಾವೆಲ್ಲ ದುಡ್ಡು ಹಾಕ್ಕೊಂಡು ಜೆ ಸಿ ಬಿನ ಖರ್ಚು ಕ್ಲೀನ್ ಮಾಡಿಸ್ತಿದ್ವಿ. ಕ್ಲೀನ್ ಮಾಡಿಸ್ತಿದ್ರೆ ನಮ್ಮ ಮೆಂಬರ್ ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಕಾಂಪೌಂಡ್ ಕಟ್ಸಿದ್ದು ನಾನು, ಮಂಜುನಾಥ್ ಅಂದ್ಬಿಟ್ಟು, ಎಲ್ ಜಿ ಮಂಜುನಾಥ್, ಇದೇ ಊರು ಲಿಂಗಶೆಟ್ಟಿಪುರ.
ಮೆಂಬರ್ ಯಾರು? ಯಾವ ಊರು?
ಇದೇ ಮನೆ
ಅವ್ರೇನು ಹೇಳಿದ್ರು, ನಿನಗೇನು ಹಕ್ಕಿದೆ, ನೀನು ಥರ್ಡ್ ಪರ್ಸನ್ನು, ನಿನ್ಗೇನು ಕೆಲಸ ಇಲ್ಲಿ, ನೀನು ಯಾವಳು ಕಿತ್ತೋಗಿರೋ ಮುಂಡೆ, ನಾನು ಅವ್ರ ಹೆಂಡತಿ ಬಂದರು ನಾನು ಕಿತ್ತೋಗಿರೋ ಮುಂಡೆ ಅಂತಂದರು. ಆ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅಂದ, ನನ್ನ ಅಲ್ಲಿಗೂ ಉದುರಿಸ್ತಾನಂತೆ ಪಾಪ, ನನ್ನ ಕಪಾಳಕ್ಕೆ ಒಂದು ಹಾಕ್ದ. ಆಯ್ತಾ ಸರ್? ಹಾಂ, ನಾನು ಏನಂತ ನಾನು ಇದು ಮಾಡಲಿ? ನಾವು ಮಾಡೋದು ತಪ್ಪಾ? ಹೆಣ್ಮಕ್ಳು ಹೊರಗಡೆ ಬರಬಾರ್ದಾ? ಹಂಗಿದ್ರೆ ಹೆಣ್ಮಕ್ಳಿಗೆ ನ್ಯಾಯನೂ ಇಲ್ವಾ?
ಕಂಪ್ಲೇಂಟ್ ಕೊಟ್ಟಿದ್ದೀರಮ್ಮ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಏನಾಯಿತು?
ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿದ್ದೀವಿ. ಪೊಲೀಸ್ ಅವ್ರು ಏನಂದ್ರು ಗೊತ್ತಾ? ಪೊಲೀಸ್ ಅವ್ರು ಇದ್ಕೊಂಡು ಗಾಳಿಗೆ ಬಿಡ್ಬೇಕಂತೆ, ಅಂದಿರೋ ಮಾತನ್ನ ಗಾಳಿಗೆ ಬಿಟ್ಬಿಡಿ, ಅಂದಿರೋ ಮಾತನ್ನ ಗಾಳಿಗೆ ಬಿಟ್ಬಿಡಿ, ಹೊಡೆದ್ರೆ ಮರ್ತೋಗ್ಬಿಡಿ, ಇಷ್ಟೇ ಸರ್. ಹಂಗಿದ್ರೆ ಎಲ್ಲ ಇಷ್ಟೇನಾ?
ದೂರ ತಗೊಂಡ್ರೋ ಇಲ್ವೋ?
ತಗೊಂಡಿದ್ದಾರೆ ತಗೊಂಡಿದ್ದಾರೆ
ತಗೊಂಡಿದ್ದಾರೆ ಸರ್.
ಅದನ್ನ ಎಫ್ ಐ ಆರ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ ಮಾಡಿಲ್ಲ ಸರ್. ಇದೇ ಪಬ್ಲಿಕ್ಕಲ್ಲೇ ನನ್ನನ್ನು ಅವ್ನು ಹೊಡೆದಿರೋದು, ಇದೇ ಪಬ್ಲಿಕ್ಕಲ್ಲೇ ಅವ್ರ ಮಗಳು ನನ್ನನ್ನು ಮಾತಾಡ್ಸಿರೋದು, ಅವ್ರ ಹೆಂಡತಿ ನನ್ನನ್ನು ಕೆಟ್ಟ ಮಾತಲ್ಲಿ ಬೈದಿರೋದು, ಆ ಮಗು ಕೂಡ ನನ್ನನ್ನು ಕೆಟ್ಟ ಮಾತಲ್ಲಿ ಬೈದಿದೆ ಸರ್.
ನಮ್ಗ ನ್ಯಾಯ
ಮಕ್ಕಳು ಕೂಡ ಹೊರಗಡೆ ಬಂದು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ನಾನು ಕೇಳಿದ್ದಕ್ಕೆ ಮಕ್ಕಳು ಕೆಟ್ಟದ್ದನ್ನ ಕಲಿಬೇಕಂತೆ, ಕೆಟ್ಟದ್ದನ್ನ ನೋಡ್ಬೇಕಂತೆ, ಆಯ್ತಾ? ನಮ್ಮ ಮಕ್ಕಳನ್ನು ನಾವು ಹಂಗಿದ್ರೆ ಕೆಟ್ಟದ್ದಕ್ಕೆ ಬೆಳೆಸ್ಕೊಳ್ಳೋಣ, ಕೆಟ್ಟದ್ದಕ್ಕೆ ಕಳ್ಸ್ಬಿಡೋಣ. ಇನ್ನೆಲ್ಲಿದೆ ಸರ್ ನ್ಯಾಯ? ಪೊಲೀಸ್ ಸ್ಟೇಷನಲ್ಲಿ ನಮ್ ನಮ್ಗೆ ನ್ಯಾಯ ಸಿಗ್ಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಬಂದು ರಸ್ತೆಯಲ್ಲಿ ಕುತ್ಕೊಂಡಿದ್ದೀನಿ. ಅದು ಯಾವಾಗ ಬಂದು ಏನು ಮಾಡ್ತಾನೋ ಮಾಡಲಿ, ಯಾವ ಪೊಲೀಸ್ ಅಯ್ಯಪ್ಪ ಬಂದು ಏನು ನನ್ನ ಸಮಸ್ಯೆಗೆ ಪರಿಷ್ಕಾರ ಕೊಡ್ತಾನೋ ಕೊಡ್ಲಿ, ಇಷ್ಟೇನಾ?
ಕೊಡ್ತಾರ.
ಹಂಗಿದ್ರೆ ಹೊಡೆದ್ರು ಹೊಡ್ಸ್ಕೋಬೇಕು, ಬೈದ್ರು ಬೈಸ್ಕೋಬೇಕು. ಯಾಕಂದ್ರೆ ಅವ್ರು ದೊಡ್ಡ ಮನುಷ್ಯರಲ್ಲ, ದೊಡ್ಡ ಮನುಷ್ಯರ ಹತ್ರ ಇದಿರುತ್ತೆ. ಏನು ಏನು ಸರ್ ದೊಡ್ಡ ಮನುಷ್ಯರು ಮೆಂಬರು ಸರ್, ನಮ್ಮೂರು ಮೆಂಬರ್ ಓಡೋಗಿದ್ದಾರೆ ಇವಾಗ, ಮೆಂಬರ್ ಆಗಿದ್ದಾರೆ, ಮಾಜಿ ಅಧ್ಯಕ್ಷರು ಮಂಜುನಾಥ್,
ಯಾರು ನಿಮ್ಗೆ ಹೊಡೆದಿದ್ದಾರಮ್ಮ? ಅವ್ರು ಏನಾಗಿದ್ದಾರೆ ಇಲ್ಲಿ? ಏನು ಹೆಸರು?
ಆಗೋಯ್ತು ಒಂದು ಎರಡು ತಿಂಗಳು.
ಎಲ್ ಜಿ ಮಂಜುನಾಥ್ ಅಂತ ಹೇಳ್ಬಿಟ್ಟು. ಮೋರಿ ಮಾಡ್ಸಿರೋದು ಅವರಂತೆ, ಕ್ಲೀ ಇದು ಕಾಂಪೌಂಡ್ ಕಟ್ಸಿರೋದು ಅವರಂತೆ, ಯಾರು ಓಡಾಡಬಾರ್ದಂತೆ. ಅವ್ರ ಪರ್ಮಿಷನ್ ತಗೊಂಡೆ ನಾವು ಊರಲ್ಲಿ ಹೆಣ್ಮಕ್ಳು ಆಚೆಗೆ ಬರ್ಬೇಕಂತೆ, ಅವ್ರ ಪರ್ಮಿಷನ್ ತಗೊಂಡೆ ನಾವ್ ಎಲ್ಲಿಗಾದ್ರೂ ಓಡಾಡಬೇಕು, ಅವ್ರ ಪರ್ಮಿಷನ್ ತಗೊಂಡೆ ನಾವು ಇಲ್ಲಿ ಇರಬೇಕು.
ಸರ್ ಅಲ್ಲಿ ನೋಡಿ ಮರಿ ಹೆಂಗ್ ನೀಟಾಗೈತೆ.
ಇಲ್ಲಿ ನಿಂತ್ಕೊಳಕ್ಕೂ ನನಗೆ ಅಧಿಕಾರ ಇಲ್ಲ ಅಂತಂದ. ಇಲ್ಲಿ ನಿಂತ್ಕೊಳಕ್ಕೂ ನಿಂಗೆ ಅಧಿಕಾರ ಇಲ್ಲ, ಯಾವಳ್ ನೀನು?
ಇನ್ನು ಪ್ರತಿ ಧರಣಿ ನಡೆಸಿದ ಪಂಚಾಯಿತಿ ಸದಸ್ಯ ಮಂಜುನಾಥ್ ಜೆಸಿಬಿಯಲ್ಲಿ ನಡೆಸುತ್ತಿದ್ದ ಕೆಲಸದ ವೇಳೆ ಪೈಪುಗಳನ್ನ ಕತ್ತರಿಸಿದ್ದೀರಾ ಯಾಕೆಂದು ಕೇಳಿದ್ರು ಅಷ್ಟೇ. ಅವರ ಕೆಲಸಕ್ಕೆ ನಾವೇನು ಅಡ್ಡಿಪಡಿಸಿಲ್ಲ.
ಆದರೆ ನನ್ನ ಹೆಂಡತಿ ಮೇಲೆ ದೌರ್ಜನ್ಯ ಎಸಗಿ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆಂದು ಆರೋಪ ಮಾಡಿದ್ರು.
ವಾಟರ್ ಮ್ಯಾನ್ ಬಂದರು. ವಾಟರ್ ಮ್ಯಾನ್ ಬಂದು ಅಧ್ಯಕ್ಷರು ಕಳ್ಸಿದ್ರು ಅಂತ ಅಂದರು. ಅಧ್ಯಕ್ಷರು ನಾನು ಬೈದೆ. ಅಧ್ಯಕ್ಷರು ಜೆ ಸಿ ಬಿ ಕಳಿಸಿ ಎಲ್ಲ ಪೈಪ್ ಕಿತ್ತಾಕ್ತಾ ಇದ್ದಾರೆ ಅಂತ. ಸ್ಕೂಲ್ ಕಟ್ಟಿಸಿದ್ದೀನಿ, ಶಾಲಾ ಆಟದ ಮೈದಾನ ತೋರಿಸ್ತೀನಿ ನಾನು, ಚೆನ್ನಾಗಾಯ್ತು. ಹತ್ತು ವರ್ಷದಿಂದ ನಾನೇ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಫೀಲ್ಡ್ ಕಟ್ಸಿದ್ದೇನೆ, ಕುಂಟೆ ಎಂ ಪಿ ಕುಂಟೆ ಅಂದ್ಬಿಟ್ಟು ಶಮಣ. ಅದು ಎಂ ಪಿ ಕುಂಟೆನ ಸರ್ಕಾರ ಪಂಚಾಯತಿಯಲ್ಲಿ ಶಾಲಾ ಆಟದ ಮೈದಾನ ಮಾಡಿಸ್ತಾರೆ. ರೆಸಲ್ಯೂಷನ್ ಮಾಡಿ ಶಾಲಾ ಆಟದ ಮೈದಾನ ಮಾಡಿ ಅದೆಲ್ಲ ಕಾಂಪೌಂಡ್ ಹಾಕ್ಸಿ ನರೇಗಾದಲ್ಲಿ ನಾನೇ ಮಾಡಿಸಿದ್ದೆ ಶಮಣ. ಅವರು ಯಾವಾಗ ಅವರೇ ಕೊಟ್ಟಿರೋ ದುಡ್ಡು ಶಮಣ, ಇದು ಕೊಟ್ಟು ಕೊಟ್ಟಿರೋದು ಅವ್ರು ಕೊಟ್ಟಿರೋದು ಶಮಣ. ಅವರು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ವಿ ಕಂಪ್ಲೇಂಟ್. ಇಬ್ಬರು ಕೊಟ್ಟವ್ರೆ. ಫಸ್ಟ್ ಅವ್ರು ಕೊಟ್ಟಿದ್ರು. ಇವಾಗ ಕಂಪ್ಲೇಂಟ್ ಕೊಟ್ಟು ಅದು ಕ್ಲೀನ್ ಮಾಡಿಸಿದ್ದು ನಾನೇ ಶಮಣ. ಅಯ್ಯಮ್ಮ ಇಲ್ಲಿ ಮಾತಾಡ್ಕೊಂಡು ನಮ್ಮ ಮೇಲೆ ಬೈಕೊಂಡು ಹೊಂಟೋದ್ಲು. ನಾನೇ ನಿಂತ್ಕೊಂಡು ಕ್ಲೀನ್ ಮಾಡಿಸಿದ್ದೀನಿ. ಹೆಣ್ಮಕ್ಳೆಲ್ಲ ಬಂದರು, ಹಣ ಮಾಡಿಸ್ಕೊಡು ಅಂತ ಹೇಳಿದ್ರೆ ಎಲ್ಲ ಮಾಡಿ ವರ್ಷ ವರ್ಷನೂ ನಾನು ಮಾಡಿಸ್ತೀನಿ.
ಇನ್ನು ಧರಣಿ ಪ್ರತಿಧರಣಿ ನಡೆಸುತ್ತಿದ್ದ ವೇಳೆ ಎರಡು ಗುಂಪುಗಳ ನಡುವೆ ತಳ್ಳಾಟ ನೂಕಾಟ ನಡೆದಿದ್ದು ಕೈ ಕೈ ಮಿಲಾಯಿಸಿದ್ರು. ಆಗ ಮತ್ತೆ ಕೃಷ್ಣವೇಣಿ ಎನ್ನುವರಿಗೆ ಕೈ ಗಾಯಗೊಂಡು ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಇಷ್ಟೆಲ್ಲ ಘಟನೆ ನಡೆಯುತ್ತಿದ್ರು ಯಾವೊಬ್ಬ ಪೊಲೀಸರು ಬರಲಿಲ್ಲ. ಮಾಹಿತಿ ತಿಳಿಸಿ ಗಂಟೆ ಕಳೆದ ಮೇಲೆ ಬಂದ ಗ್ರಾಮಾಂತರ ಪೊಲೀಸರು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಮಹಿಳೆಯನ್ನ ತಮ್ಮ ಪೊಲೀಸ್ ಜೀಪಿನಲ್ಲಿಯೇ ಆಸ್ಪತ್ರೆಗೆ ಸಾಗಿಸಿದ್ರು. ಇನ್ನು ಗ್ರಾಮದ ಒಳಗಿರುವ ಸರ್ಕಾರಿ ಆಸ್ಪತ್ರೆಗೆ ರಸ್ತೆ ಇಲ್ಲ. ಇರುವ ಕೂರುಕಲು ರಸ್ತೆಯಿಂದ ಶಾಲೆಗೆ ಹೋದ್ರೆ ಶಾಲಾ ಸುತ್ತಮುತ್ತ ಸೌದೆ ಸೌಜುಗಲ್ಲುಗಳನ್ನ ಹುಲ್ಲಿನ ಪೊದರೆ ತಿಪ್ಪೆ ದರ್ಶನವಾಗುವಂತೆ ಗ್ರಾಮಸ್ಥರು ಮಾಡಿದ್ದಾರೆ. ಅಲ್ಲಿಂದ ಹಾವು ಚೇಳುಗಳು ಹೆಗ್ಗಣಗಳು ಶಾಲೆಗೆ ಬರುತ್ತವೆ. ರಜಾ ಕೊಟ್ಟ ದಿನವಂತೂ ಶಾಲೆ ಸುತ್ತಮುತ್ತ ಗಲೀಜು ಮಾಡಿರುತ್ತಾರೆ. ಅದನ್ನ ನಮ್ಮ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷೆ ಕೃಷ್ಣವೇಣಿ ಜೆಸಿಬಿಯಿಂದ ಸ್ವಚ್ಛ ಮಾಡಿಕೊಟ್ಟಿದ್ದಾರೆ. ಅವರಿಂದ ಶಾಲೆಗೆ ಒಳ್ಳೆಯ ಕೆಲಸವಾಗುತ್ತಿದೆ ಎಂದು ಶಾಲಾ ಶಿಕ್ಷಕಿ ತಿಳಿಸಿದ್ದಾರೆ. ರಮ್ಯಾ ಕೃಷ್ಣವೇಣಿ ನಮ್ಮ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದರು. ಶಾಲಾಭಿವೃದ್ಧಿ ಸ್ವಚ್ಛತೆ ಬಗ್ಗೆ ಕಾಳಜಿ ವಹಿಸುತ್ತಾರೆಂದು ತಿಳಿಸಿದ್ದಾರೆ.
ರಮ್ಯಾ ಅಂತ ಅವರು ನಮ್ಮ ಶಾಲೆಯ ಅವ್ರ ಮಕ್ಕಳು ಬರ್ತಾಯಿದ್ರು ಸರ್ ಸ್ಕೂಲ್ಗೆ. ಆವಾಗ ಎಸ್ ಡಿ ಎಮ್ ಸಿ ಸ ಅಧ್ಯಕ್ಷರಾಗಿದ್ದರು ಅವರು. ಅವ್ರಿಗೆ ಈ ಥರ ಎಲ್ಲ ಇದಿದೆ, ಗಲೀಜಿದೆ, ನಾವು ಸ್ವಲ್ಪ ಇದು ಮಾಡ್ಕೊಳ್ತೀವಿ, ಏನೋ ಇಶಾ ಫೌಂಡೇಶನ್ನಿಂದ ಪಂದ್ಯಾವಳಿಗಳಿದ್ದಾವೆ, ಥ್ರೋಬಾಲ್ ಪಂದ್ಯಾವಳಿಗಳು, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಡ್ಕೊಳ್ತೀವಿ ಅಂತಂದರು. ನಮಗೂ ನಮ್ಮ ಮಕ್ಳಿಗೆ ಕ್ಲೀನ್ ಆಗುತ್ತಲ್ವಾ, ನಮ್ಮ ಮಕ್ಳಿಗೆ ಕ್ಲೀನ್ ಆಗುತ್ತೆ. ಯಾರೋ ಒಬ್ಬರು ಇವಾಗ ಮಂಗ್ ನಾವು ನಾವೇ ಮಾಡಬೇಕು ಅಂದರೆ ಮಕ್ಳು ಚಿಕ್ಕವ್ರು ತುಂಬ, ಇಲ್ಲ ದುಡ್ಡು ಕೊಟ್ಟು ಮಾಡಿಸೋದು ಅಂದರೆ ಅದು ಮಾಡಿಸಿದೀವಿ ಸರ್. ಒಂದು ವಾರಕ್ಕೆ ಹದಿನೈದು ದಿವಸಕ್ಕೆ ಬರ್ತಾ ಇರುತ್ತೆ, ಯಾವಾಗಲೂ ಆ ಥರ ಖಾಲಿ ಮಾಡೋದು ಅನುಕೂಲ ಸರ್. ಇಲ್ಲಾಂದರೆ ಓಡಾಡೋದು ಅಂದರೆ ತುಂಬಾ ನಮಗೆ ಒಂದು ಹಾವುಗಳು ಏನೊಂದಕ್ಕೂ ಭಯನೇ ಜಾಸ್ತಿ. ಮಾಡಿಸ್ಕೊಟ್ಟಿದ್ದಾರೆ, ತುಂಬ ಅನುಕೂಲ ಆಗಿದೆ ಸರ್, ಮಾಡಿಕೊಟ್ಟಿದ್ದಾರೆ ಅವರು.
ಇನ್ನು ಇಂದು ನಡೆದ ಈ ಎಲ್ಲ ಹೈ ಡ್ರಾಮಾವನ್ನು ಪೊಲೀಸರು ವೀಕ್ಷಿಸಿದ್ದು ಯಾರ ವಿರುದ್ಧ ಕ್ರಮ ಜರುಗಿಸುತ್ತಾರೆ ಕಾದು ನೋಡಬೇಕಾಗಿದೆ.